ನಮಸ್ಕಾರ ಎಲ್ಲರಿಗೂ, welcome back to another vlog. ಯಪ್ಪ ದೇವರು, ಫೈನಲಿ ಆಫ್ಟರ್ ಲಾಂಗ್ ಟೈಮ್ ರೋಡಿಗೆ ಇಳಿದ್ಬಿಟ್ಟಿದ್ದೀನಿ. ಇಷ್ಟು ದಿನ ನೀವು ನೋಡ್ತಿರ್ಬೋದು, ಬರೀ ಔಟ್ ಸ್ಟೇಷನ್ನು ಅಲ್ಲಿ ಇಲ್ಲಿ ಹೊಡಿತಾ ಇದ್ದೆ. ಏನಂತ ಸ್ವಲ್ಪ ಬ್ಯುಸಿನೂ ಆಗಿಬಿಟ್ಟಿದ್ದೆ, ಪ್ರಾಜೆಕ್ಟ್ಸ್ ಜಾಸ್ತಿ ಆಫೀಸಲ್ಲಿ. ಬಟ್ ಫೈನಲಿ ನಿಮಗೋಸ್ಕರ ಟೈಮ್ ಮಾಡಿಕೊಂಡು, ನನಗೋಸ್ಕರ ಟೈಮ್ ಮಾಡಿಕೊಂಡು, ನಮ್ಮೆಲ್ಲರಿಗೋಸ್ಕರ ಒಂದು ಹೊಸ ವಿಡಿಯೋ. ಸೊ ಇವತ್ತಿನ ವಿಡಿಯೋ ಬಂದು ಇಲ್ಲಿ ನೋಡಿ, ಇಲ್ಲೊಂದು ಡೆಲಿವರಿ ನಡೀತಿದೆ ಗೊತ್ತಾ ನಿಮಗೆ, ಕಾಣಿಸ್ತಲ್ವಾ? ಆ ಡೆಲಿವರಿ ಬಾಯ್ದು ಒಬ್ಬ ನನಗೆ ಕಾಟ ಕಾಟ ಕೊಟ್ಟಿ ಕೊಟ್ಟಿ ಫುಲ್ ಕ್ವಾಟ್ಲೆ ಎತ್ತಿಸ್ಬಿಟ್ಟಿದ್ದಾನೆ. ಒಂದು ಆಜಿಯೋಲ್ಲಿ ಆರ್ಡ್ರ್ ಮಾಡಿದ್ನಪ್ಪ ಶಿಷ್ಯ, ಡೆಲಿವರಿ ಮಾಡ್ತೀನಿ ಮಾಡ್ತೀನಿ ಅಂತ ಆಲ್ರೆಡಿ ಎರಡು ಟೈಮ್ ಕಸ್ಟಮರೇ ಕ್ಯಾನ್ಸಲ್ ಮಾಡೋಕೆ ಹೇಳಿದ್ರು ಅಂತ ಅವ್ನು ಮಾಡಿದ್ದಾನೆ. ಸೊ ಇದು ಸತ್ಯಾನ ಘಟನೆ ಏನಂದರೆ, ಏನಪ್ಪ ಇವತ್ತು ಡೇಟು ಡಿಸೆಂಬರ್, ಓಕೆ ಇಪ್ಪತ್ತ ಆರಲ್ವ ಇವತ್ತು. ಸೊ ಡಿಸೆಂಬರ್ ಹದಿನೇಳು ಹಂಗೆ ಒಂದು ಘಟನೆ ನಡೀತು ಅಲ್ಲ.
ಎರಡು ಘಟನೆ ನಡೀತು.
ಒಂದು ಡೆಲಿವರಿ ಆಗಲಿಲ್ಲ, ಇನ್ನೊಂದು ಬಟ್ಟೆ ಸಿಗಲಿಲ್ಲ. ಬಟ್ ಈ ಮಗನ್ ನನಗೆ ಬೇಕಿದ್ದಿದ್ದು ಏನೂ ಸಿಗಲಿಲ್ಲ ಅವತ್ತು. ಸಾ ನನ್ನ ಮಗನ ನಂಬರ್ ಹಾಕಿದ್ದೀನಿ, ಬೇಕಾದರೆ ನೀವೇನಾದ್ರು ಕ್ವಾಟ್ಲೆ ಕೊಡ್ಬೇಕಂದ್ರೆ ಅವ್ರ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಕ್ವಾಟ್ಲೆ ಕೊಟ್ಬಿಟ್ಟು ಹೇಳ್ತೀನಿ.
ನಮಸ್ಕಾರ ಗಾಂಡು. ಏ ಗಾಂಡು, ನಾನು.
ಶಿಷ್ಯ ಡೆಲಿವರಿ ಮಾಡೋಕ್ಕೆ ಹೋಗಿದ್ದಾನೆ, ನಾನು ಇರಲಿಲ್ಲ ಮನೇಲಿ. ಸರಿ, ಮನೇಲೂ ಯಾರೂ ಇರಲಿಲ್ಲ, ಎದುರುಗಡೆ ಮನೆಯವ್ರಿಗೆ ಪಾರ್ಸಲ್ ಕೊಟ್ಟೋಗಿ ಅಂತ ಹೇಳಿದೆ. ಶಿಷ್ಯ ಏನು ಮೊದಲೇ ಹೇಳ್ಬಾರ್ದಾ, ಇಲ್ಲಿವರೆಗೂ ಬಂದಿದ್ದೀನಿ ಈಗ ಹೇಳ್ತ್ಯಾ ಅಂತಾನೆ. ಅಯ್ಯೋ ನಾನು ಮಗನೇ, ನನಗೆ ಹಿಂಗೆ ಮಾತಾಡ್ತೀಯ? ಅಯ್ಯ ಕರೆಕ್ಟಾಗಿ ಮಾತಾಡೋ, ಎಲ್ಲಿರೋ ನೀನು, ಏನು ಮಾತಾಡ್ತಿದ್ಯಾ, ಹೆಸ್ರು ಹೇಳಿ ನಿಂದು ಅಂತೆ. ಶಿಷ್ಯ ಹೆಸ್ರು ಹೇಳಲಿಲ್ಲ, ಆಗಲ್ಲ.
नहीं खाऊंगा, नहीं खाऊंगा।
ನಾನು ಹೇಳ ಹೇಳು ಇವಾಗ ಏನು ಮಾಡೋದು, ಎದುರುಗಡೆ ಮನೆಯವ್ರು ಎಲ್ಲಿ, ಅವರು ಯಾರು ಬರ್ತಾ ಇಲ್ಲ ಅಂತ ಅಲ್ಲೂ ಕಿರ್ಚ್ದ. ಅಷ್ಟೊತ್ತಿಗೆ ಆಂಟಿ ಒಬ್ಬರು ಬಂದರು. ಇವ್ರು ಯಾರೋ ಬಂದರು, ಇವ್ರಿಗೆ ಏಯ್ ಅವ್ರು ಯಾರೋ ಇವ್ರು ಯಾರೋ ಅನ್ಬೇಡ, ಬಂದಿಯಾರ ತಾನೆ, ಕರೆಕ್ಟಾಗಿ ಕೊಟ್ಟೋಗು, ಜಾಸ್ತಿ ಮಾತಾಡ್ಬೇಡ. ಏಯ್ ನೀವೇನು ಹಂಗೆ ಮಾತಾಡ್ತೀಯಾ ಅಂತ. ನನ್ನ ಮಗನೇ ನೀನೇ ಹಂಗೆ ಮಾತಾಡ್ತಿದ್ಯಾ ಕಸ್ಟಮರ್ ಹತ್ರ, ನಾನು ಮಾತಾಡಬಾರ್ದಾ? ನನಗೂ ಹತ್ತಿತು, ನನ್ನ ಮಗನೇ ತುಂಬ ಜಾಸ್ತಿ ಮಾತಾಡ್ತಿದ್ಯಾ ನೀನು, ಹಿಂಗೆ ಮಾಡ್ತೀರಿ ಏನು ಮಾಡ್ಬೇಕು ಗೊತ್ತು ನನಗೆ ಅಂದೆ. ಪಾರ್ಸಲ್ ಕೊಟ್ಟಿಯಾ ಏನು ಅಂದೆ, ಓ ಟಿ ಪಿ ಹೇಳ್ಬೇಕಾ ಏನಂದೆ. ಇಲ್ಲ ನಾನು ಕೊಡಲ್ಲ ಹೋಗು ಅಂದ. ಹಾಂ ಕೊಡಲ್ವಾ ನನ್ನ ಮಗನೇ, ನೀನು ಕೊಡ್ಲು ಬೇಡ, ಒಳ್ಳೇದೇ, ನೀನು ವಾಪಸ್ ಬಂದರು ನನ್ನ ಮಗನೇ ನಾನು ತೊಗೊಳಲ್ಲ, ನಿನಗಿದೆ ನಾನು ಏನು ಮಾಡ್ಬೇಕು ಅದು ಮಾಡ್ತೀನಿ ಅಂದೆ. ಸೊ ಅವತ್ತು ಹೋಗಿದ್ದ ಶಿಷ್ಯ ಅವನ ಹುಡುಗರೇನೆ ಇನ್ನೂ ಇಬ್ಬರು ಮೂರು ಜನ ಇದ್ದಾರೆ ಆಯಿತಾ. ಸೊ ನನ್ನ ಅಡ್ರೆಸ್ಗೆ ಏನೇ ಬಂದ್ರೂ ಯಾರೂ ಬರೋಲ್ಲ, ಬೇಕಂತ ಕ್ಯಾನ್ಸಲ್ ಮಾಡ್ಬಿಡೋದು, ಕಸ್ಟಮರೇ ಕ್ಯಾನ್ಸಲ್ ಮಾಡ್ದ ಅಂತ ಹೇಳ್ಬಿಡೋದು. ಸೊ ಬೇಸಿಕಲಿ ಇವಾಗ ಎರಡು ಅಟೆಂಪ್ಟ್ ಆಗಿದೆ ಡೆಲಿವರಿದು. ಸೊ ಫೈನಲ್ ಅಟೆಂಪ್ಟ್ ಇವತ್ತು ನಡೆಯುತ್ತೆ. ಅದು ಸಿಗಲಿಲ್ಲ ಅಂದರೆ ಪಾರ್ಸಲ್ ರಿಟರ್ನ್ ಆಗುತ್ತೆ. ಅದನ್ನ ಆಗಕ್ಕೆ ನಾನು ಬಿಡೋಲ್ಲ. ನಾವು ಗೊತ್ತಲ್ಲ, ಒಂದು ಸತಿ ಕಮಿಟ್ ಆದರೆ ನನ್ನ ಮಾತು ನಾನೇ ಕೇಳಲ್ಲ, ಆದರೆ ನನ್ನ ಫ್ರೆಂಡ್ ಮಾತು ಕೇಳ್ತೀನಿ ಒಂದು ಸತಿ ಹೋಗ್ಬಿಟ್ಟು. ಶಿಷ್ಯ ಹೋಗೋಣ ಇವಾಗ ಅಂದರೆ ಡೈರೆಕ್ಟ್ ಇ ಕಾಮ್ ಸೆಂಟ್ರು ಒಬ್ಬ ಅವತ್ತೊಬ್ಬ ಡೆಲಿವರ್ ಮಾಡಿದ್ದ ಇ ಕಾಮ್ ಅವನ್ ಆಯಿತಾ.
ಅವನು ಇಲ್ಲಿದೆ ಸಾರ್ ಈ ಕಡೆ ಅಡ್ರೆಸ್ಸು ಅಂತ ಹೇಳಿದ್ದ. ಸೊ ಅವನ ಹತ್ರ ಹೋಗ್ಬಿಟ್ಟು ಎಲ್ಲಿ ಅಡ್ರೆಸ್ ಅಂತ ಕೇಳಿದ್ದೆ. ಸೊ ಅವನು ಈ ಕಡೆ ಗಿರಿನಗರ ಪಲ್ಸ್ ಹಾಸ್ಪಿಟ್ಲ್ ಹತ್ರ ಅಂತ ಹೇಳ್ದ. ನನ್ನ ಮಕ್ಳಿಗೆ ಬಿಡಲ್ಲ, ಸ್ಕ್ಯಾಮ್ ನಡೆಯೋ ಜಾಗದಲ್ಲಿ ರಾಮ್ ಇರ್ತಾನೆ ಗುರು, ಅಂದರೆ ಸಹಾಯ ಮಾಡೋ ಗುರು, ಸೊಲ್ಯೂಷನ್ನು.
ಮುಖ ತಿಕ್ಕ ಮುಚ್ಕೊಂಡು.
ನೋಡಿ ಇವನೇ ದೊಡ್ಡದೇ ಹುಡುಗ ಮನು, ಅವನ ಎದೆ ತುಂಬ ದೊಡ್ಡದು, ಅದಕ್ಕೆ ಹಾಕೊಂಡಿದ್ದೀನಿ. ಬಾರೋ, ಹೆಲ್ಮೆಟ್ ಹೆಲ್ಮೆಟ್ ತೊಗೊಂಬಾ. ಹೆಲ್ಮೆಟ್ ತೊಗೊಂಬ ಅಂದರೆ ಕಟ್ಟೆ ಮಾಡಿಬಿಟ್ಟ. ಹೆಲ್ಮೆಟ್ ಹಾಕೋ ಅಭ್ಯಾಸನೇ ಇಲ್ಲ ಇವನಿಗೆ, ಏನು ಹೇಳಿ.
ಟೈಮ್ ಬಂದಾಗ ಅದೇ ಗೊತ್ತಾಯ್ತೆ.
ಇದಾ Hayabusa two, Hayabusa two. ಹ್ಞೂ ಸೆಕೆಂಡ್ ವರ್ಷನ್ ಆಫ್ ಹಯಾಬುಸಾ. ಹ್ಞೂ ಇದು ನನ್ನ ಡ್ರೀಮ್ ಬೈಕು, ತೊಗೊಳಕ್ಕಾಗಲ್ಲ ನೋಡಿ, ಇದೇ ಅದು ಅಂತ ಹೇಳ್ಬಿಟ್ಟೆ. ಏನು ಮಾಡೋಣ,
Give me ten rupees. ದುನಿಯಾ ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಏನು ಗುರು ಗಾಡಿ ಹಯಾಬುಸಾ ಅಂತ ಅಲ್ಲಿಂದ ಕರ್ಕೊಂಬರ್ತಿದ್ದಾನಲ್ಲೋ, ರೋಡಲ್ಲಿ ಯಾರೋ ಗೊತ್ತಿರೋನ್ಗೆ ಹೇಳ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಹೌದು ಹೌದು, ಹ್ಞೂ ನೋಡಿಲ್ವ ನೀನು?
ಚಾನ್ಸೇ ಇಲ್ಲ.
ಹತ್ತು ಲಕ್ಷ ಹತ್ತು ಲಕ್ಷ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹ್ಞೂ ಚೆನ್ನಾಗಿದ್ಯಾ? ಇರು ಬರ್ತಾನೆ ನಮ್ಮ ಹುಡುಗ ಬರ್ತಾನೆ, ಅವ್ನು ಬಂದರೆ ಅದಾಗದೇ ಸ್ಟಾರ್ಟ್ ಆಗುತ್ತೆ.
ಅವನ್ ಬಂದ್ರೆ ಇಡೀ ಬೆಂಗಳೂರಿಗೆ ಗೊತ್ತಾಗತ್ತೆ.
ಇದ ನೋಡಿ ಈ ಕಾಮ್ ಕೇಳು. ಅವನು ಒಂದು ನಿಮಿಷ ಇರೋ, ಒಂದು ನಿಮಿಷ ಇರೋ, ನಾನು ಇಲ್ಲಿ ನಾರ್ಮಲ್ ಮಾತಾಡೋಕೆ ಬಂದಿಲ್ಲ, ನಾನು ಕಿರಿಕ್ ಮಾಡೋಕೆ ಬಂದಿದ್ದೀನಿ, ಇರು. ಹಂಗೆ ಇರು, ಬೈದು ಬೈದು ಹೋಗ್ತಾನೆ ಅವನು. ಸರ್ ಈ ಕಾಮ್ ಇದೇನಾ ಸರ್? ಒಂದು ನಿಮಿಷ ಬನ್ನಿ ಸರ್, ಒಂದು ನಿಮಿಷ ಒಂದು ನಿಮಿಷ ಬನ್ನಿ. ನಾನು ನಂಬರ್
ಹೇಳಿ ಸರ್.
ಸರ್, ಯಾರೋ ಒಬ್ಬರು ಮೊನ್ನೆಯಿಂದ ಒಂದು ಎರಡು ಮೂರು ಅಟೆಂಪ್ಟ್ ನಡೀತಾ ಇದೆ ಡೆಲಿವರಿ ಆಯಿತಾ, ಬೇಕಂತ ಬೇಕಂತ ನಿಮ್ಮವ್ರು ಕ್ಯಾನ್ಸಲ್ ಮಾಡ್ತಾನೆ ಇದ್ದಾನೆ.
ಹಾಂ, ಯಾವ ಏರಿಯಾ ಸರ್?
ದ್ವಾರಕಾ ನಗರ್, ಹೊಸಕೆರೆಹಳ್ಳಿ.
ದ್ವಾರಕಾ ನಗರ.
ಹಾಂ, ರಾಮ್ ಪ್ರಸಾದ್ ಅಂತ.
ಏನು ಹೆಸರು?
ನಾನು ಅವನಿಗೆ ಹಾಂ ಹೌದು ಹೌದು
ರಾಮ್ ಪ್ರಸಾದ್, ರಾಘವೇಂದ್ರ ಮಠ ಡೌನ್, ಯೂಟ್ಯೂಬರು.
ಹೌದು ಹಾಂ ಬರ್ತಾನೆ ಇದ್ದಾರೆ, ಬೇಕಂತ ಕ್ಯಾನ್ಸಲ್ ಮಾಡ್ತಾಯಿದ್ದಾರೆ.
ಹಾಂ ಹಾಂ ಹೇಳಿ. ಏನು ಪಾರ್ಸಲ್ ಅದು?
ಖೈನಿ, ವೀಳ್ಯ, ಗುಟ್ಕಾ.
ಪಾನ್ ಮಸಾಲ.
ಏನೋ ಅದು ಯಾವುದೋ ಒಂದು ಜಾಕೆಟ್ಗಳಿತ್ತು ಎರಡು.
ಹಾಂ
ಸೊ ಬರ್ತಾರೆ. ಅವತ್ತೊಬ್ಬ ಕಾಲ್ ಮಾಡ್ದೆ, ನಾನು ಇರಲಿಲ್ಲ ಮನೇಲಿ, ಯಾರೋದ್ರೂ ಗೊತ್ತಿಲ್ಲ ನನಗೆ, ಮನೇಲಿ ಇರಲಿಲ್ಲ.
ಹಾಂ ಹಾಂ ಹಾಂ
ಹೇಳಿದೆ, ಸರ್ ನೋಡಿ ಎದುರುಗಡೆ ಕೊಡಿ, ನಾನು ಇರಲ್ಲ ಅಂದೆ. ನೀವು ಮೊದಲೇ ಹೇಳಬಾರ್ದಾ, ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಕಿರ್ಚಾಡ್ತಾರೆ ನನ್ನ ಮೇಲೆ.
ಹ್ಞೂ
ನಾನು ಇದ್ರ ಕಂಪ್ಲೇಂಟಲ್ಲಿ ಹಾಕಿದ್ದೀನಿ, ನಿಮ್ದು ಇದಕ್ಕೆ ಬಂದರೆ ಅದು ಏನಿಲ್ಲ, ಆಮೇಲೆ ಕೊಟ್ಟೋಗಿ ಅಂದರೆ ಇಲ್ಲ ನಾನು ಕೊಡಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ದೀನಿ ನಾನೇ ಅಂತ ಹಾಕೋಗಿದ್ದಾರೆ.
ಹೌದು.
ಈಗ ಮತ್ತೆ ಇನ್ನಿಬ್ಬರು ಬಂದಿದ್ದಾರೆ, ಅವರು ಅದು ಹೇಳಿದ್ದಾರೆ.
ಹ್ಞೂ ನಿಮ್ಮ ಮನೆಗೆ ರೆಗ್ಯುಲರ್ ಕೊಡೋದು ನಾನೇ, ಬಟ್ ನಾಲ್ಕು ದಿನದಿಂದ ನಾನು ಬಂದಿರಲಿಲ್ಲ.
ನಾನು ಎಲ್ಲಿ ಸರ್ ಅಲ್ಲಿ ಅಣ್ಣ? ಹಾಂ
ಮೋಸ್ಟ್ಲಿ ಬೇರೆ ಯಾರೋ ಬಂದೋಗಿದ್ದಾರೆ ಅನ್ಕೊತೀನಿ.
ಹಾಂ
ನಿಮ್ಮ ಮಮ್ಮಿ ಹತ್ರ ನಾನೇ ಕೊಟ್ಬಿಟ್ಟು ಹೋಗಿದ್ದು, ಯಾವಾಗ ನಾನೇ ಬಂದು ಕೊಟ್ಬಿಟ್ಟೋಗಿ ಆಮೇಲೆ ನೀವು ಒಂದು ಅರ್ಧ ಗಂಟೆ ಒನ್ ಅವರ್ ಆದಮೇಲೆ ಬರತ್ತಂತ ಬಿ ಎಸ್ ಫೋಟೋಗ್ರಫಿ ಅಂತ ಬರುತ್ತೆ, ಅದು ನಾನೇ ಕೊಡೋದು ನಿಮಗೆ.
ಏ ಹೌದು ಹೌದು. ನಿಮ್ಮ ಹೆಸ್ರೇನು ಹೇಳಿ? ಹೌದು ಭರತ್ ನೀವಾ? ಹೌದು ಹೌದು ಹೌದು, ನಮಗೆ ಗೊತ್ತು. ನೋಡಿ ಇದು ಯಾರೋ ಇನ್ನೊಬ್ಬ ಹಂಗೆ ಮಾಡ್ತಾನೆ ಸರ್, ಅವನ ಹೆಸ್ರು ಗೊತ್ತಿಲ್ಲ.
ಇಲ್ಲ ಇಲ್ಲ, ಹೊಸ ಹುಡುಗರು ಬಂದಿದ್ದಾರೆ, ಅದಕ್ಕೋಸ್ಕರ. ನಾನು ಅವತ್ತು ದೂರ ರಜೆ ಹಾಕಿದ್ದೆ ಒಂದು ವಾರ.
ನೋಡಿ ಅದು ಯಾರೇ ಎದುರು ತಿಕ್ಕವ್ರಿ ಸ್ವಲ್ಪ ಏನೇನೋ ಮಾತಾಡಿದ್ರೆ ಹಂಗೆ ಕೊಡಲ್ಲ ಹೋಗಿ ಏನು ಬೇಕಾದ್ರೂ ಮಾಡು ಅಂದರೆ ನಾ
ಹಾಂ ಹಾಂ ಅದು ಎ ಡಬ್ಲ್ಯೂ ನಂಬರ್ ಕೊಡಿ, ಇಲ್ಲಿ ಆಫೀಸಲ್ಲಿ ಚೆಕ್ ಮಾಡಿಸಿರಿ. ಬಂದೆ ನಾನು ಡ್ಯೂಟಿಗೆ, ನಾನು ಹುಡುಕ್ಬಿಟ್ಟು ನಾನು ನಿಮಗೆ ನಾಳೆ ಅಥವಾ ನಾಡಿದ್ದು ತಂದು ಕೊಡಲಾ?
ಹಾಂ ಅಲ್ಲ ಅದು ಆರ್ ಟಿ ಹೋಗ್ಬಿಟ್ರೆ ಏನು ಹೇಳಿ ನಾನು ಅವಾಗ?
ಯಾಕಂದರೆ ಹುಡುಕ್ಬೇಕಲ್ಲ ಸರ್, ಇದು ಜಾಸ್ತಿ ಇದೆ ಅದಕ್ಕೋಸ್ಕರ.
ಹಾಂ ಅವನು ಇವಾಗ ನೋಡಿ ಅವ್ರುಗಳು ಮಾಡೋ ತಪ್ಪಿಗೆ ಈಗ ನಾನು ಹುಡುಕ್ಬೇಕು, ಸೇವ್ ಮಾಡ್ಕೊಂಡೆ ಸಿಗ್ತಿಲ್ಲ.
ಹೇಳಿ. Six three
Six one seven
one seven zero six four double seven.
zero six. ಹಾಂ ಯಾರು ಎಲ್ಲಿರ್ತಾನೆ ಸರ್
Suhas ಅಂತ, ಅದೇ ಹೊಸಬ್ರು ಅವರು. ಅವರು ಬಂದಿಲ್ಲ ಅವರು ಅಷ್ಟೇ ಅವತ್ತು. ಅವರು ಬೇರೆ ಅವರು ಬೇರೆ ಹಬ್ಬ ಮಾಡೋದು, ಅವರು ನಮ್ಮ ಡಿ ಸಿ ಅಲ್ಲ.
ಅವನು? ಏನೇನು ಮಾತಾಡಿದಾನೋ ನಾನು ಸುಮ್ಮನೆನೂ ಬಿಡಲ್ಲ ಹಿಂಗೆ ಮಾಡಿದ್ರೆ. ಅವನು ಏನೇನೋ ನಕ್ರ ಮಾತಾಡ್ತಿದ್ದಾನೆ ಸರ್ ಅವನು ಬಂದ್ಬಿಟ್ಟು, ಅವ್ನು ಕೊಡಲ್ಲ ಏನು ಬೇಕಾದ್ರೂ ಮಾಡ್ಕೋ ಫುಲ್ ಏಕ್ ಮನ್ಸಲ್ಲಿ.
ಹ್ಞೂ ಹಾಂ
ಸರ್ ನಾನು ಎದುರುಗಡೆ ನಾನು ಯಾವಾಗಲೂ ಇರೋಕ್ಕಾಗತ್ತಾ? ನೀವು ಮುಂಚೆನೇ ಫೋನ್ ಮಾಡಿದರೆ ಇರ್ತೀನ ಇರಲ್ವಾ ಹೇಳ್ತಿದ್ದೆ ನಾನು.
ಹೌದು.
ಅಲ್ಲಿ ಬಂದಿದ್ದಾರೆ, ನನಗೆ ಹೆಂಗೆ ಗೊತ್ತಿರುತ್ತೆ?
ಯಾಕಂದರೆ ಅವತ್ತು ನಾನು ರಜೆ ಹಾಕಿದ್ದು ಅದೇ ಫಾಲ್ಟ್ ಆಗಿದ್ದು.
ಹಾಂ ಇಲ್ಲ ಸರ್ ನಿಮ್ಮ ಫಾಲ್ಟ್ ಬಿಡಿ, ಅವ್ನ ಕೆಲಸ ಅದಿದೆ.
ಇಲ್ಲ ನಾನಾಗಿದ್ರೆ ನಾನು ಕೊಟ್ಬಿಟ್ಟು ಹೋಗ್ತೀನಿ, ನಾನು ಕೊಟ್ಟು ಹೋಗ್ತೀನಿ. ನಮ್ಮ ನಿಮ್ಮ ಪಾರ್ಸಲ್ ನಾನು ಇಟ್ಕೊಳ್ಳೋಕೆ ಹೋಗಲ್ಲ, ಯಾಕಂದರೆ ನೀವು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನೀವೇ ಫೋನ್ ಮಾಡಿ ಒ ಟಿ ಪಿ ಹೇಳ್ತೀರಾ, ಅದು ಅವ್ರಿಗೆ ಗೊತ್ತಿಲ್ವಲ್ಲ.
ಹಾಂ ಹಾಂ ಹೌದು,
ಬಟ್ ಆದರೆ
ನಾನು ಅದನ್ನೇ ನಾನು ನೋಡಿ ಅವ್ನು ಇವಾಗ ನಾನು ಎಲ್ಲ ಟೈಮ್ ನಾನು ಇರಲ್ಲ, ಅವ್ರು ನನಗೆ ಮುಂಚೆನೇ ಕಾಲ್ ಮಾಡಿ ಇದ್ದೀರಾ ಮನೇಲಿ ಅಂದರೆ ಇಲ್ಲ ಅಂದಿರ್ತಿದ್ದೆ. ಮನೆ ಹತ್ರ ಆ ಕಡೆ ಬಂದಿದ್ದಾರೆ, ಇನ್ನು ಇಲ್ಲಲ್ಲ ಹೇಳಿದ್ದೀರಾ, ನಾನು ನಾನು ಇಲ್ಲಿ ಬರಬೇಕಾ ನಿಂಗೋಸ್ಕರ ಅಂದರೆ, ಸರ್ ಏನು ಮಾತಾಡ್ತೀರಾ ಏನಾಯಿತು ಅಂತ. ನೀವು ಯಾವುದೋ ಟೆನ್ಷನ್ ಅದನ್ನು ಹೇಳಿದೆ, ಏನೋ ಟೆನ್ಷನಲ್ಲಿದ್ದೀರಾ ಹಿಂಗೆಲ್ಲ ಸುಮ್ಮನೆ ನನ್ನ ಮೇಲೆ ಕೊಡಿ, ಯಾವ ಟೆನ್ಷನ್ ನಾನು ಮಾತಾಡೋದೇ ಹಿಂಗೆ, ನಾನು ಇರೋದೇ ಹಿಂಗೆ, ಸುಮ್ಮನೆ ಏನೋ ನಕ್ರೆ ಸರ್. ನಾನು ಇರೋದಿಲ್ಲ ಅದು ನನಗೆ ಬಿಡಿ, ನಮ್ಮ ಅಮ್ಮಗೂ ಬೈದೋಗ್ತಾನೆ.
ತಂದು ಕೊಡ್ತೀನಿ ಬಿಡಿ.
ನಮ್ಮಗಳು ಓಕೆ ಸರ್, ಅಮ್ಮನ ಹತ್ರ ಬಂದ್ಬಿಡಿ ಏನು ಸರ್.
ಕರೆಕ್ಟ್ ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು
ಅದಕ್ಕೇನೆ ನಾನು ನೋಡೋಣ ಏನೋ ಇದ್ದರೆ ಅಂತ ಅಂದ್ಕೊಂಡೆ. ಅದು ನೋಡಿ ಸರ್, ಇದ್ರೆ ನಂಗೆ ಮಾಡಿ.
ಖಂಡಿತ.
Thank you. ನಮ್ಮಂಗೆ ಗಾಂಡ್ ಹ್ಞೂ ಸಿಗಲಿಲ್ಲ ಒಬ್ಬರು, ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ.
ಏನ್ ಮಾಡ್ತಾನಂತೆ?